ಹಾಂ.
ಇದು ಬಾಡ್ರೂಮ್. ದೇವರು.
ಹ್ಮ್.
ಹ್ಮ್ ಗೇಟ್ಸ್ ಇದೆ. ಹಾ,
ಹ್ಮ್.
ಇದು ಗೇಟ್ ಇಲ್ಲೇ ವೆಲ್ಡಿಂಗ್ ಮಾಡಿಸಿ ಇಲ್ಲೇ ಇದನ್ನ ಮಾಡಿಸಿರೋದು. ಇದು ಸಾಲಕ ಇಲ್ಲೇ ತೆಂಗಿನ ಗಿಡ ಹಚ್ಚಿನ ಮನೆ ಮುಂದೆ ಇಲ್ಲೇ ತೆಂಗಿನ ಗಿಡ ಹಚ್ಚಿ ಈಗ ಇಲ್ಲಿ ಇವು ಕಣಕ ತಗೋತಾನ ಮಹಾಗನಿ ಗಿಡಗಳಿವು.
ಹ್ಮ್. ಹ್ಮ್.
ಈ ಬಾರ್ಡರ್ ಹಾಕೊಂಡಿನಿ, ರೌಂಡಾಗ ಬಾರ್ಡರ್ ಹಾಕೊಂಡಿನಿ.
ಇದು ಮಾಗನೇನಮ್ಮ ಇದು?
ಇದು ಮಹಾಗನಿ ಇದೆ.
ಓ.
ಕರ್ಕೊಂಡು ಹೋಗ್ತಾರೆ ಸ್ಕ್ವೇರ್ ಫೀಟ್ ಮ್ಯಾಗ.
ಹ್ಮ್.
ಹಿಂಗೆ ಇದು ಇಷ್ಟು ಜಾಗ ಇದನ್ನ ಖುಲ್ಲ ಬಿಟ್ಟಿವಿ ಏನಾರ ಟ್ರ್ಯಾಕ್ಟರ್ ಮಾಡಕ. ನಂದೇನಿಲ್ಲ ಪ್ಲಾನ್ ಇತ್ತ, ಇಲ್ಲಿ ಏನಾರ ಒಂದು ಸಣ್ಣದಿಂದ ಕುಂದ್ರಾಕ ಎಲ್ಲ ಮಾಡಕ್ ಕಟ್ಟಿಗೆ ಪ್ಲಾನ್ ಇತ್ತ, ಅದು ಮುಂದೆ ಮಾಡಿಸ್ತೀವಿ.
ಹ್ಮ್. ಹ್ಮ್.
ಈಗ ಇದು ಶೇಂಗಾ ಹಾಕಿವಿ ಇಷ್ಟರದಾಗ, ಶೇಂಗಾ ಇದೆ, ಶೇಂಗಾ ಹಾಕಿವಿ.
ಇದು ಶೇಂಗಾ ಏನಮ್ಮ ಇದು?
ಇದೊಂದು ಗಿಡ ನೋಡಿ, ನೋಡಾಕ ಬಹಳ ಸಿಂಪಲ್ ಕಾಣುತ್ತಿದ, ಬಹಳ ಸಿಂಪಲ್ ಕಾಣತ್ತ.
ಹಾ.
ಬಡ್ಡಿ ಇಲ್ಲೇನಿರ್ತದೆ, ಇಷ್ಟು ದಪ್ಪ ಆಗುತ್ತೆ ಇದು ಬಡ್ಡಿ.
ಹಾ.
ಇದರ ಲೈನಿಗೆ ಇಲ್ಲಿ ನೋಡಿ, ಇಲ್ಲಿ ಒಂದ ಲೈನಿಗೆ ಮಹಾಗನಿ ಗಿಡ ನೋಡಿ.
ಇದು ಫುಲ್ ಮಾಗನಿ ಅಲ್ಲಮ್ಮ ಇದು?
ಹ್ಮ್
ಹ್ಮ್.
ಮೆಣಸಿನಕಾಯಿ ಗಿಡ ಹಾಕಿವಿ. ಅಲ್ಲಿ ಎಂಡು ಡೆಡ್ ಎಂಡೂರು ಹರಿದು ಹುಡುಕ್ಯಾಡಿ ಹರಿದು ಹಿಡಿಬೇಕು. ಹಾ, ಒಬ್ಬನೇ ಇವತ್ತು ಒಂದೊಂದು ಟ್ರೇ ಎಷ್ಟು ಹರಿದೇನೆ.
ಹ್ಮ್.
ಹಾ, ಮ್ಯಾಗಿನ ವ್ಯೂದಿಂದ ಬರುತ್ತೆ ನನಗೆ, ಮ್ಯಾಗಿಂದ ಅಲ್ಲಿ ಮಾಳಿಗೆ ಮ್ಯಾಲಿಂದ ಪ್ರತಿಯೊಂದು ಗಿಡಕ್ಕೂ.
ಆಮೇಲೆ ಅದೇಮ್ಮ. ಹಾ.
ಇದು ತೈವಾನ್ ವೈಟ್ ಅಂತ ಹೇಳಿ ಇವೆಲ್ಲ, ತೈವಾನ್ ತೈವಾನ್ ವೈಟ್ ಅಂತ ಹೇಳಿ ಇವೆಲ್ಲ.
ವೈಟ್ ಬೇರೆ ಏನಮ್ಮ ಇದು?
ಹಾ, ತೈವಾನ್ ಅಲ್ಲ, ಹಾ ವೈಟ್ ಪೇರು, ತೈವಾನ್ ವೈಟ್ ತಿನ್ನಕ್ ಭಾಳ ಟೇಸ್ಟ್.
ಅದ್ ನಡ್ಬರ್ಕೈತಲ್ಲಮ್ಮ ದೊಡ್ಡ ಗಿಡ, ಅದ್ ಯಾವ್ದು?
ಯಾವ್ದು ಅದ ಮಹಾಗನಿ. ಒಂದೊಂದು ನಡು ಅಲ್ಲಿ ಒಂದು ಒಂದು ನಲವತ್ತೈವತ್ತು ಫೀಟ್ ಹೋಗ್ತದ ಮ್ಯಾಗಿದ.
ಹ್ಮ್.
ಇದು ಶ್ರೀಗಂಧ.
ಹ್ಮ್
ಇಲ್ಲಿ ಇಲ್ಲಿ ಹಣ್ಣುಗಳದ ನೋಡಿ. ಈಗ ಒಳಗ ಒಂದು ಕಾಂಟ್ರಿಬ್ಯೂಟ್ ಕೊಟ್ಟಂಗಿದ್ದು ಗೊತ್ತನ?
ಭಾಳ ಒಳ್ಳೆ ಕೆಲಸ ಇದು.
ಆಕ್ಸಿಜನ್ ಲೆವೆಲ್ ಚಲೋ ಇರುತ್ತೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ನೀ ಎಕ್ಕಡೆ ನೋಡಿದ್ರು ಬರೀ ನೀನು ಹಸರ ಹಸರ ಕಾಣ್ತಾವ ಇಲ್ಲಿ. ಎಲ್ಲೋ ಈಗ ರೌಂಡ್ ನಿನಗೆ ಅಪ್ ಟು ಎಲ್ಲ ಸುಮ್ಮ ಅಡ್ಡಾಡ್ಕೊಂತ ಹರಿದ್ರು ಅಡ್ಡಾಡ್ಬೇಕು, ಹಣ್ಣು ತೆಗಿಬೇಕು, ಒಂದ್ ಟ್ರೇ ಸಿಗುತ್ತೆ.
ಹ್ಮ್
ಡ್ರಿಪ್ ಮಾಡ್ಸೇನ ಈಗ ಡ್ರಿಪ್ ಅದು.
ಆಟೋಮೆಟಿಕ್ ಓಪನ್ ಆಗುತ್ತಾ?
ಹ್ಮ್ ಆಟೋಮೆಟಿಕ್ ನೀರು ಬರ್ತದೆ ಅಲ್ಲಿ.
ಎಷ್ಟೊತ್ತಿಗೆ
ಹ್ಮ್ ಬೆಳಗ್ಗೆ ಒಂಬತ್ತರಿಂದ ಆರು ಕೊಟ್ಟಿರ್ತಾರೆ, ಒಂಬತ್ತರಿಂದ ನಾಲ್ಕು
ಕನೆಕ್ಷನ್?
ಆನಿಟ್ಟು ಹೋಗಿರ್ತೇವೆ, ತನ್ನ ತಾನೇ ಓಪನ್ ಆಗುತ್ತೆ.
ಹಾ, ಹೌದಾ?
ಹಿಂಗ ಮಾಗನಿ ಗಿಡಗಳು
ಹ್ಮ್ ನೋಡ.
ಇಲ್ಲಿ ನೋಡಿ, ಶ್ರೀಗಂಧ ಗಿಡಗಳು ಇದಕ್ಕಿಂತ ನಮ್ಗಿಂತ ಹೈಟ್ ಬೆಳೆದ ಇದೆ ಇಲ್ಲಿ ನೋಡಿ.
ಹ್ಮ್ ಇದು ಹಾಕಿರಿ, ಅದು ಬಾದಾಮಿ ಗಿಡ ಹಾಕಿರೇನು?
ನಡು ಇವು ನಡು ಒಂದು ಬೇರೆ ಗಿಡ ಇದು. ನಡುವ ಇದು ಮನೆಗೆ ಏನಾರ ಸಾಗೋನ್ ಕಟ್ಟಿಗೆ ಬೇಕು, ಮನೆಗೆ ಏನಾರ ಫರ್ನಿಚರ್ ಮಾಡಕಂತ ಹೇಳ್ತಿದ್ರೆ ಒಂದೊಂದು ಹಾಕಿದ್ವಿ.
ಹ್ಮ್
ಇಲ್ಲ ಒಳಗೆ ಹೋಗಲ್ಲ ಜಾಸ್ತಿ, ಹಿಂಗೆ ರೌಂಡಾಗಿ ಹೋಗ್ತೀವಿ. ಹಿಂಗ ಹ್ಮ್ ಫಾರೆಸ್ಟ್ ಒಳಗ ನಿನಗ ಹಾ ಒಳಗೆ ಹೋಗಿ ಹ್ಮ್
<laughs> ಭಾಳ ಚಲೋ ಐತಿ.
ಇನ್ನೊಂದು
ಹ್ಮ್
ಈಗ ಈ ಲೈನಿಂದ ನೋಡಿದ್ರೆ ನಿನ್ಗೆ ಏಕ ಕಾಣುತ್ತ.
ಹ್ಮ್
ಅವ್ರ ಪಕ್ಕದಲ್ಲೆಲ್ಲ ಜೋಳ ಹಾಕಿದ್ದ, ತೊಗರಿ ಮೊನ್ನೆ ಹಾಕಿದವ್ರು ತೊಗರಿ ಕಡಿಸಿದ್ರ.
ಹ್ಮ್ ಹ್ಮ್ ಇದು ಮಾಗನಿ ಏನಮ್ಮ ಇದು?
ಯಾವ್ದಿದು ಮಾಗನಿ ಅಲ್ಲಿದು. ಇದು ಯಾವ್ದೋ ಒಂದು ಸುಮ್ಮ ಇದನ್ನ ಕಡ್ದು ಹಾಕಿದ್ದ, ಇದನ್ನ ಬಡ್ಡಿ ಕಡ್ದು ಹಾಕಿದ್ರು ತಾನೇ ಬೆಳ.
ಮತ್ತೆ ಯಾವ? ಹ್ಮ್
ನಮ್ಮನ್ನ ನೋಡಿ ಅವ್ರು ಹಾಕಿದಾರೆ ಶ್ರೀಗಂಧ ಹಾಕ್ಯಾರ ಒಳಗೆ ಪಕ್ಕದಲ್ಲಿ.
ಹ್ಮ್ ಅವ್ರದ್ದಾ?
ಹ್ಮ್
ಇಲ್ಲಿ ಗ್ಯಾಪ್ ಐತಲ್ಲ ಮೇಲೆ?
ಎಲ್ಲಿ ಇಲ್ಲಿ ಹಾಕಿದಲ್ಲ ಶ್ರೀಗಂಧ ಗಿಡ. ಇವು ಗ್ರೋತ್ ಬಹಳ ಸ್ಲೋ.
ಹೌದಾ?
ಈಗ ಅಲ್ಲಿ ಚಿಕ್ಕೋಣಿ ಗಿಡ ಹಾಕಿನಿ ಇಲ್ಲೊಂದು,
ಹ್ಮ್
ಇಲ್ಲೊಂದು ಚಿಕ್ಕೋಣಿ ಗಿಡ, ಶ್ರೀಗಂಧ ಗಿಡ, ಇಲ್ಲಿ ಪಪ್ಪಾಯ ಹಣ್ಣು ಗಿಡ ಅದು.
ಹ್ಮ್
ಈಗ ಪಪ್ಪಾಯ ಹಣ್ಣು ಗಿಡ.
ಹ್ಮ್ ಹ್ಮ್
ಸೊ ಇನ್ನೊಂದು ತಿಂಗಳಿಗೆ ಫುಲ್ ಗೊಂಚಲು ಗೊಂಚಲು ಪಪ್ಪಾಯ ಗಿಡ.
ಹಾಂ
ಹ್ಮ್ ಈಗ ಇಲ್ಲೊಂದು ಚಿಕ್ಕೋಣಿ ಗಿಡ.
ಹ್ಮ್
ಅಂದ್ರೆ ಸ್ವಲ್ಪ ನಮ್ಗೆ ಅಡ್ಡಾಡಕ್ ಸ್ಪೇಸ್ ಅಂತ ಮಾಡ್ಕೊಂಡಿವಿ ರೌಂಡ್ಗ.
ಹಾಂ ಹಾಂ
ಎಲ್ಲ ಹಾಕ್ಬಿಟ್ರೆ
ನಿಮಗೆ ಕಷ್ಟ ಆಗತ್ತೆ.
ಎಲ್ಲಿ ಒಳಗ ಇದನ್ನ ಆಗಲ್ಲ, ಚಾನ್ಸೇ ಇಲ್ಲ. ಹಾ
ಹ್ಮ್
ಕೊಳೆತು ಕೊಳೆತು ಇಲ್ಲೇ ಒಳಗ್ ಬಿದ್ದುಗಳೇನ ಇದ ಗೊಬ್ಬರ ಆಗತ್ತೆ ನಮಗ.
ಓ ಮತ್ತು ಅವು ಗಿಡ ಏನು ಒಣಗ್ಯಾವಲ್ಲಮ್ಮ ಅಲ್ಲಿದು?
ಯಾವ ಆಗ ಅಂದ್ರ ಆ ಕಡೆ ಮಗ್ಲ ಕಬ್ಬ್ ಹಾಕ್ಯಾರ, ಕಬ್ಬ್ ಹಾಕಿದ್ದು ಸುಟ್ಟಿರ್ತಾರಲ್ಲ, ಅದ್ರದ್ದು ಶಾಖಕ್ಕದು ಇದಾಗ್ಯದ ಅದು.
ಹಾಂ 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 ಓ ಆಗತ್ತಾ?
ಹೊಳ್ಳಿ ಮತ್ತೆ ರಿಕವರ್ ಆಗುತ್ತದು. ಹಾ
ಹ್ಞೂ
ಮತ್ತ ನಡುವೆ ಹಿಂಗದ.
ಎಲ್ಲ ಒಟ್ಟು ಫ್ರೂಟ್ಸ್ ಕಾ ಇದು ಮಾಡಿರಿ ನೀವು
ಹಾ ಸುಮ್ಮ ಅಂದ್ರ ಮನಿಗೆ ತಿನ್ನಕಂತ ಹೇಳಿ ಈಗ ನೋಡಿ, ಈಗ ಏಕ ಒಂದ ಕಾಣ್ತಾವ.
ಅವಾಗ ಅವಾಗ.
ಏನ್ ಇಲ್ಲೇ ಅದಾವ ಈಗ
ಏನಮ್ಮ?
ಶ್ರೀಗಂಧ ಗಿಡಗಳು ಯಾವ ನಮೂನಿ ಬೆಳೆದಾವ ನೋಡಿ ಇವು.
ಹಾಂ
ಹಾ ಈಗ ಈ ಕಡೆ ಬಾ, ನಾ ಬಂದಂಗ ಎಲ್ಲಿ ಸಿಗ್ತಾವಲ್ಲ ಹರಿಯಾಡ್ತಾನೆ.
ಹ್ಞೂ ಹ್ಞೂ
ಹ್ಮ್ ಏನು ಮೊನ್ನೆ ಮಾಡ್ತೀನಿ ಅಂದ್ರೆ ಆಗಲ್ಲ ಚಾನ್ಸ್ ಅವ್ರಿಗೆ. ಹ್ಮ್ ಹಂಗ ಇದು ಕಾಣ್ತಾವಲ್ಲ, ಭಾಳ ಟೇಸ್ಟ್.
ಹ್ಞೂ
ಯಾವ್ದಿದ ಪೂರಾ ಹೊಲದಂದ್ರ ಫೋಟೋ ಐದರಿಂದ ಆರು ಆರು ಕೋಟಿ.
ಪೂರಾ ಹೊಲದ್ದೆ. ಹ್ಞೂ
ನೀನು ಏನ್ ಬೇಕಾದ್ ಹಾಕೋ, ಇಲ್ಲಿ ಬಾ ನೀನು ಕಾಣುತ್ತೆ ನಂದ.
ಹ್ಞೂ
ಈಗ ಪೂರ್ತಿ.
ಹ್ಞೂ
ಸರಿ.
ಹಾಂ ಇದಾಯ್ತು ನೋಡಿ ಅಷ್ಟು.